ಜೈಲಿಗೆ ಎಂಟ್ರಿ ಕೊಡ್ತಾ ಇದ್ದಂತೆ ನಟ ದರ್ಶನ್ ನಕ್ರ ಮಾಡ್ಬಿಟ್ಟಿದ್ದಾರೆ. ನನಗೆ ಜೈಲಿನ ಊಟ ಬೇಡ ಅಂದಿದಾರಂತೆ ನಟ ದರ್ಶನ್. ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಡ್ತಾ ಇದ್ದಂತೆ ದರ್ಶನ್ಗೆ ಊಟ, ಆರೋಗ್ಯ ತಪಾಸಣೆ ಬಳಿಕ ದರ್ಶನ್ಗೆ ಊಟ ಕೊಟ್ಟಿದ್ದಾರೆ. ನಂಗೆ ಊಟ ಬೇಡ ಅಂತ ನಿರಾಕರಿಸಿದ್ದಾರೆ ದರ್ಶನ್. ಅಧಿಕಾರಿಗಳು ಎಷ್ಟೇ ಹೇಳಿದ್ರು ಊಟ ಮಾಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ಹನ್ನೊಂದು ಹದಿನೈದರಿಂದ ಹನ್ನೊಂದು ಮೂವತ್ತರವರೆಗೂ ಊಟದ ಸಮಯ ಇರುತ್ತೆ. ಜೈಲಿಗೆ ಹತ್ತು ಗಂಟೆಗೆ ಎಂಟ್ರಿ ಕೊಡ್ತಾರೆ ದರ್ಶನ್ ಅವರು. ಆ ಸಂದರ್ಭದಲ್ಲಿ ಎಲ್ಲ ಪ್ರೊಸೀಜರ್ ಅನ್ನ ಮುಗಿಸಿ ಸೆಲ್ಗೆ ಹಾಕ್ತಾರೆ. ಆಗ ಊಟ ಕೊಡ್ತಾರೆ ದರ್ಶನ್ ಅವ್ರಿಗೆ. ಆಗ ನಕರ ಶುರು ಮಾಡ್ಬಿಟ್ಟಿದ್ದಾರೆ ದರ್ಶನ್. ನನಗೆ ಜೈಲಿನ ಊಟ ಬೇಡ ಅಂತ ಹೇಳಿದಾರಂತೆ. ಆರೋಗ್ಯ ತಪಾಸಣೆಯನ್ನ ಮಾಡ್ತಾರೆ ಮೊದಲು, ಅದಾದ ನಂತರ ಊಟ ಕೊಡೋಕ್ ಹೋದಂತಹ ಸಂದರ್ಭದಲ್ಲಿ ನಿರಾಕರಿಸಿದ್ದಾರೆ ಊಟವನ್ನ. ಜೊತೆಗೆ ಎಷ್ಟೇ ಹೇಳಿದ್ರು ಕೂಡ ಊಟ ಮಾಡಿಲ್ಲ ದರ್ಶನ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಜೈಲಿನಲ್ಲಿ ಈಗ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆಲ್ಲ ಊಟ ಕೊಡಲ್ಲ. ಜೈಲಿನ ನಿಯಮಾವಳಿ ಪ್ರಕಾರ ಹನ್ನೊಂದು ಹದಿನೈದರಿಂದ ಹನ್ನೊಂದು ಮೂವತ್ತರವರೆಗೆ ಊಟ ಮಾಡ್ಬಿಡ್ಬೇಕು ಕೈದಿಗಳು. ಅಲ್ಲಿ ಇಲ್ಲ ಅಂತ ಅಂದ್ರೆ ಮುಗೀತು ಕತೆ, ಮತ್ತೆ ರಾತ್ರಿ ಊಟದವರೆಗೂ ಕಾಯ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಊಟ ಮಾಡಪ್ಪ ಅಂತ ಹೇಳಿದ್ರೆ ದರ್ಶನ್ ನಕರ ಮಾಡಿರೋದು.